ನಮ್ಮೆಲ್ಲರ ಶಿಕ್ಷಕ ಗುರುಗಳು ಭಾರತ ರತ್ನ ಡಾಕ್ಟರ್ ರಾಧಾಕೃಷ್ಣರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸ. ಎಸ್, ಎಲ್ರಿಗೂ ಶುಭವಾಗಲಿ. ದಯಮಾಡಿ ಬಂದು ಕೂತ್ಕೊಳ್ಳಿ. ಚಪ್ಪಾಳೆ ಬಂದು ಜೋರಾಗಿ ಆತ್ಮೀಯ ಅದೇ ರೀತಿ ಶ್ರೀ ಗೋಪಾಲ್ ಗೌಡ ಸರ್ ಅವರು, ಸಿಂಡಿಕೇಟ್ ಅಧಿಕಾರಿಗಳು, ಮತ್ತೊಬ್ಬ ನಮ್ಮ ತ್ರಿಮೂರ್ತಿಗಳ ನಾವು ಕರಿತೇವೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಜಾಯಿನ್ ಆಗಿದ್ದಾರೆ.
ಕೋಲಾರ ವಿಧಾನಸಭಾ ಕ್ಷೇತ್ರದ
SRVV ಶಾಲೆ ಮಾಲೂರು, KM Rajamma Vasavi ವಿದ್ಯಾಶಾಲೆ ಮಾಲೂರು, ಪವಿತ್ರ V LH.
ಈ ದೇಶದಲ್ಲಿ ನಾನಾ ವಿಧವಾದಂಥ ಮನುಷ್ಯರಿರ್ತಾರೆ. ಆದರೆ ಎಲ್ಲಕ್ಕಿದಕ್ಕಿಂತ important documents important. Documents important ಅಂದರೆ ನಮ್ಮ ಗುರುಗಳು ಕೊಡುವಂಥ ಆ ಡಾಕ್ಯುಮೆಂಟ್ಸ್, SLC pass ಆಗಿದೆ, 8th pass, 9th pass, 10th pass ಅಂತಿದೆಯಲ್ಲ, ಈ ಡಾಕ್ಯುಮೆಂಟು ತುಂಬ ಇಂಪಾರ್ಟೆಂಟು. ಬುದ್ಧಿ ಇರ್ಬೋದು, ಜ್ಞಾನ ಇರ್ಬೋದು, ಬುದ್ಧಿವಂತಿಕೆಯಿಂದ ಮೇಲೆ ಬರ್ಬೋದು. ಆದರೆ ಎಷ್ಟು ನೀನು ಬುದ್ಧಿವಂತಿಕೆಯಿಂದ ಮೇಲೆ ಬಂದ್ರೂ ಶಿಕ್ಷಕರಿಂದ ತಗೊಂಡಿರುವಂಥ ನಾವು ಏನು ಸರ್ಟಿಫಿಕೇಟ್ ಇರುತ್ತೆ ಅದೇ ಒರಿಜಿನಲ್ ನಮಗೆ. ಅದು ಯಾವತ್ತಿಗೂ ಮನುಷ್ಯರ ಸತ್ರು ಅದು ಸಾಯೋದಿಲ್ಲ, ಅದು ಪರ್ಮನೆಂಟಾಗಿ ಇರ್ತದೆ. ಈ ಲಲಿತಾ ಜ್ಯುವೆಲರೀಸ್ ನಮ್ಮ ಹೆಣ್ಮಕ್ಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಲಲಿತಾ ಗೊತ್ತಲ್ಲಮ್ಮ, ಹೆಣ್ಮಕ್ಳಿಗೆ ಚೆನ್ನಾಗಿ ಬರುತ್ತೆ. ಲಲಿತಾ ಜ್ಯುವೆಲರೀಸ್ ಓನರು ಬರೀ 5ನೇ ಕ್ಲಾಸ್ ಓದಿ. ನಿನ್ನೆ ನೋಡಿದೆ ಇಂಟರ್ವ್ಯೂನಲ್ಲಿ ನಾನು, ನಿನ್ನೆ ಅವ್ರು ಯಾವುದೋ ತಮಿಳಲ್ಲಿ ಒಂದು ಇಂಟರ್ವ್ಯೂ ಇದೆ, ತಮಿಳಲ್ಲಿ ಇಂಟರ್ವ್ಯೂ ಇತ್ತು, ನೋಡ್ತಾ ಇದ್ದೆ ನಾನು. ನೋಡ್ತಾ ಇದ್ದೆ, 5ನೇ ಕ್ಲಾಸೇ ಓದಿರೋದು. ಆದರೆ 10,000 ಕೋಟಿ ಒಡೆಯ ಇವತ್ತಾತ್ನು, 10,000 ಕೋಟಿ ಶ್ರೀಮಂತ ಆತ್ನು. ಅದು ಓದಿಲ್ಲ. ಆದರೆ ಎಲ್ಲ ಇಂಟರ್ವ್ಯೂನಲ್ಲಿ ಲಾಸ್ಟಲ್ಲಿ ಒಂದು ಹೇಳ್ದ, ನನ್ನ ಮನಸ್ಸಿಗೆ ತುಂಬ ಕಷ್ಟ ಇದೆ ಅಂತ ಹೇಳ್ತಾನೆ. ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ನನ್ನ ಹತ್ರ ಎಷ್ಟೆಷ್ಟೋ ಓದಿರೋರೆಲ್ಲ ಕೂತ್ಕೊಂಡು ನನ್ನ ಹತ್ರ, ನಾನು ಮೇಲೆ ಕೂತಿರೋ ಕೆಳಗಡೆ ಕೂತ್ಕೊಂಡು ನನಗೆ ಪರಿಚಯ ಮಾಡ್ಕೊಳ್ತಾರೆ. ನಾನು ಡಿಗ್ರಿ ಮಾಡಿದ್ದೀನಿ, MD ಮಾಡಿದ್ದೀನಿ, PhD ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ ನನ್ನ ಹತ್ರ ಮ್ಯಾನೇಜರಾಗೆಲ್ಲ ಕೆಲಸ ಇರ್ತಾರೆ. ಆದರೆ ನಾನು ಅವ್ರ ಹತ್ರ ನಾನು 5th ಮೇಲೆ ಹೋಗೇ ಇಲ್ಲ ಅಂತ ಹೇಳ್ಕೊಳ್ಳೋಕೆ ನಂಗೆ ಅವಮಾನ ಆಗುತ್ತೆ. ಅಂದರೆ ಅವ್ರು ಎಷ್ಟು ಓದಿರೋರು ನನ್ನ ಹತ್ರ ಕೆಲಸ ಮಾಡ್ತಾ ಇರ್ಬೋದು, ಆದರೆ ನಾನು ಓದಿದರೆ ನಾನು ಹೇಳ್ಕೊಬೋದಾಗಿತ್ತು. ಆದರೆ ನಾನು ಅದನ್ನು ಓದೋಕ್ಕಾಗಿಲ್ಲ, ನನ್ನ ಕೈಲಿ ನನ್ನ ಪರಿಸ್ಥಿತಿ ಸರಿ ಇಲ್ಲದೆ. ಆದ್ರೂ ನಾನು ಓದದೇ ಇದ್ರೂ ಎಷ್ಟೋ ಸಾವಿರಾರು ಮಕ್ಕಳಿಗೆ ನನ್ನ CSR ನಾನು ಓದಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಅವ್ರಿಗೆ ನನ್ನ ಕಷ್ಟ ಆಗಬಾರ್ದು, ಅವರು ನಂತರ ಕಷ್ಟಪಡದೆ ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಅವ್ರನ್ನ ಓದಿಸೋದು ತುಂಬ ಸಂತೋಷ ಆಯ್ತು ಅಂತದ್ದು. ಇವತ್ತು ಶಿಕ್ಷಕರ ದಿನಾಚರಣೆ, ಬೆಳಗ್ಗೆ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ ನಮ್ಮ ಗುರುಗಳಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ಸರ್ ಅಂತ ಹೇಳಿದಾಗ ಅವ್ರು ಒಳ್ಳೇದಪ್ಪ, ದೇವ್ರು ಒಳ್ಳೇದು ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದು ಘಟನೆ ತಿಳಿಸ್ಕೊಟ್ಟು, ಟೀಚರ್ಸ್ ಅಂದರೆ ಎಷ್ಟು ಭಯ ಇರುತ್ತೆ ಅನ್ನೋದಕ್ಕೆ ಒಂದು ಘಟನೆ ಹೇಳ್ತೀನಿ ನೋಡಿ. ನಾನು ಚಿಕ್ಕ ಹುಡುಗನಾಗಿರ್ಬೇಕಂದ್ರೆ 4ನೇ ಕ್ಲಾಸಲ್ಲಿ ಇರ್ಬೇಕು, ನಾನು ಓದ್ತಾ ಇರ್ಬೇಕಂದ್ರೆ ನಮ್ಮ ಅಜ್ಜಿ ನಮ್ಮ ಮನೆ ಹಿಂದ್ಗಡೆ ಒಂದು ಬಂಡೆ ಇದೆ, ಅದ್ರ ಮೇಲೆ ಈ ಮೆಣಸಿನ್ಕಾಯಿ ಒಣಗಾಕಿರ್ತಾರೆ ನಮ್ಮ ಅಜ್ಜಿ ಮೆಣಸಿನ್ಕಾಯಿ. ನಾನು ಈ ಸ್ಕೂಲ್ಗೆ ಚಕ್ಕರ್ ಹೊಡೆದ್ಬಿಟ್ಟು ಅದನ್ನೆಲ್ಲ ಒಣಗಾಕಿ ಆವಾಗ 1 ಅವರ್ಗೆ 2 ಅವರ್ಗೆ ಒಂದ್ಸಲಿ ಅದನ್ನು ಕದಿಸ್ತಾ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಹೋಗಿ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟು ನಾನು ಅಲ್ಲೇ ಕೂತ್ಕೊಂಡಿರ್ತೀನಿ ಹೋಗಿ. ನಾನು ಕೂತ್ಕೊಂಡಿದ್ರೆ ನನ್ನ ಜೊತೆ ಇಬ್ಬರು ನನ್ನ ಕ್ಲಾಸ್ಮೇಟ್ಸ್, ನನ್ನ ಜೊತೆ ರಾಮಾಂಜಿನ ಅಂತ ಒಬ್ಬ, ರವಿ ಅಂತ ಒಬ್ಬ, ಇಬ್ಬರು ಕರ್ಕೊಂಡು ಕುಂಡ್ಸ್ಕೊಂಡಿರ್ತೀನಿ.
ಕುಣಿಸ್ಕೊಂಡ್ರೆ ಮಾಸ್ಟರ್ ನೋಡಿರ್ತಾರೆ, ನಾವು ಬಂದಿರಲ್ಲ ಮೂರು ಜನ ಒಳಗಡೆಗೆ, ಎಲ್ಲೋದ್ರು ಇವರು ಅಂತ ಹುಡುಕ್ತಾರೆ. ಅಂದರೆ ಆವತ್ತು ಯಾರಾದರೂ ಸ್ಟೂಡೆಂಟು ಕ್ಲಾಸಿಗೆ ಬರದೇ ಇದ್ದರೆ ಟೀಚರ್ಸ್ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ರು. ಮಾಹಿತಿ ಇಲ್ಲದೆ ಹುಡುಕಿ ಅವ್ರನ್ನ ಕರ್ಕೊಂಡು ಬರ್ತಾಯಿದ್ರು. ಸ್ಟ್ರೈಟ್ ನಮ್ಮ ಮಾಸ್ಟರ್ಗೆ ಯಾರೋ ಹೇಳಿದ್ದಾರೆ ಊರಲ್ಲಿ, ನಾವು ಬಂಡೆ ಹತ್ರ ಇದ್ದೆ, ಬಂಡೆ ಹತ್ರ ನಮ್ಮ ಮನೆ ಹಿಂದ್ಗಡೆ ಪಕ್ಕದಲ್ಲಿ ಇದ್ದಿದ್ದು. ಮಾಸ್ಟರ್ ಈ ಕಡೆ ಇದ್ದೆ, ಹಿಂಗೆ ಬಂಡೆ ಹತ್ರ ಬಂದರು. ಇವನು ರವಿ ನೋಡ್ಬಿಟ್ಟ, ಏ ಮಾಸ್ಟರ್ ಬರ್ತಾ ಇದ್ದಾರೋ, ಮಾಸ್ಟರ್ ಬರ್ತಾ ಇದ್ದಾರೆ ಅಂತ. ಹಿಂಗೆ ನೋಡಿದ್ದೆ ಮಾಸ್ಟರ್ನ ಅಷ್ಟೇ, ಅದು ಕೋಲ್ ಇಟ್ಕೊಂಡು ಬರ್ತಾ ಇದ್ದಾರೆ ಕೈಯಲ್ಲಿ, ಇನ್ನು ಸಿಕ್ಕಿದ್ರೆ ಹೊಡಿತಾರೆ, ನಾವೇನು ಮಾಡಬೇಕು. ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಓಡೋದಕ್ಕೆ, ಸ್ಟ್ರೈಟ್ ಹಿಂಗೆ ರೌಂಡ್ ಹೊಡ್ಕೊಂಡೋಗಿ ಸ್ಕೂಲಲ್ಲಿ ಬಿದ್ದುಬಿಟ್ಟು ಒಂದು ಒಳಗಡೆ ಕುತ್ಕೊಂಡ್ಬಿಟ್ಟು ಸೈಲೆಂಟಾಗಿ. ಮಾಸ್ಟರ್ ಹುಡುಕಿದ್ರು ನಾವು ಸಿಕ್ಕಿಲ್ಲ, ಒಳಗಡೆ ಬಂದರು. ಬಂದು ಕೂತ್ಕೊಂಡು ಅವ್ರ ಪಾಟ್ಗೆ ಅವ್ರು ಇದ್ದಾರೆ, ನಮ್ಮ ಪಾಟ್ಗೆ ನಾವು ಸೈಲೆಂಟಾಗಿ ಕೂತಿದ್ವಿ. ಅದೇ ನಮ್ಮಪ್ಪ ನಮ್ಮಮ್ಮ ಬಂದಿದ್ದರೆ ಧೈರ್ಯವಾಗಿ ಅಲ್ಲಿ ಕೂತ್ಕೊಳ್ತಾ ಇದ್ದೆ ನಾನು. ನಮ್ಮ ಅಣ್ಣನ ತಮ್ಮ ಬಂದಿದ್ದರೆ ಧೈರ್ಯವಾಗಿ ಕೂತ್ಕೊಳ್ತಾ ಇದ್ದೆ. ಅದೇ ನಮ್ಮ ಟೀಚರ್ BT Krishnappa ಗುರುಗಳು ಬಂದಾಗ ಏನು ಮಾಡಿದೆ, ಸ್ಟ್ರೈಟ್ ಅವ್ರು ನೋಡಿದ ತಕ್ಷಣ ಎಲ್ಲಿ ಓಡಬೇಕು ಅನಿಸ್ತು, ಎಲ್ಲೋ ತೋಪ್ ಕಡೆನೋ ಬಾವಿ ಕಡೆನೋ ಕೆರೆ ಕಡೆ ಓಡೋಕೆ ಮನ್ಸು ಬಂದಿಲ್ಲ. ಸ್ಟ್ರೈಟ್ ಒಂದು ರೌಂಡ್ ಹೊಡ್ಕೊಂಡು ಸ್ಕೂಲ್ ಒಳಗಡೆ ಬಂದು ಕೂತ್ಕೊಂಡೆ. ಆಮೇಲೆ ನಮ್ಮನ್ನು ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರು, ಎಷ್ಟೊತ್ತಾಯ್ತಾ ಬಂದು ಅಂದರು. ಸರ್ ಆವಾಗೇ ಬಂದ್ಬಿಟ್ಟೆ ಸರ್ ಅಂದರು. ಅವ್ರೇನು ಮಾತಾಡಿಲ್ಲ ನಮ್ಮನ್ನು, ಸೈಲೆಂಟಾಗಿ ನೋಡಿಬಿಟ್ಟು ಬಂದು ಸರ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ರು. ಆ ಥರ ಸ್ಟೂಡೆಂಟ್ಸು ಭಯ ಪಡೋದು ಅಂದರೆ ಟೀಚರ್ಸ್ ಮಾತ್ರ. ಆ ಟೀಚರ್ಸ್ ಕೊಡುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ಇವತ್ತು ನಾವೆಲ್ಲರೂ ಈ ಮಟ್ಟಕ್ಕೆ ಬರಬೇಕು ಅಂತ ಹೇಳಿದ್ರೆ, ನಾನು ಈ ಮಟ್ಟಕ್ಕೆ ಬರಬೇಕು, ಈ ಲೆವೆಲ್ಗೆ ಹೋಗಬೇಕು ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ನಮ್ಮ ಗುರುಗಳಾದಂಥ BT ಕೃಷ್ಣಪ್ಪನವರು ಇವತ್ತು ಇದ್ದಾರೆ. ಅವರು ನಮ್ಮ ಅಪ್ಪಗೂ ಅವರೇ ಟೀಚರು, ನನಗೂ ಅವರೇ ಟೀಚರು, ನಮ್ಮ ಅಣ್ಣನಿಗೂ ಅವರೇ ಟೀಚರು. ಅವ್ರು ರಿಟೈರ್ಡ್ ಆಗಿದ್ದು ಅವಾಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅವ್ರ ಟೀಚರು ನಮ್ಮೂರಲ್ಲೇ ಟೀಚರ್ ಆದರೂ ರಿಟೈರ್ಡ್ ಆದರು ಅಂತ. ನಮ್ಮ ಮಾಸ್ಟ್ರು ಅವರು ಅಷ್ಟೇ, BT ಕೃಷ್ಣಪ್ಪನವರು ಅವ್ರು ನಮ್ಮೂರಲ್ಲೇ ಟೀಚರ್ ಆದರು, ನಮ್ಮೂರಲ್ಲೇ ರಿಟೈರ್ಡ್ ಆದರು, ನಮ್ಮ ಪಕ್ಕದ ಊರವರೇ. ಇವತ್ತು ಅವ್ರಿಗೆ 90 ವಯಸ್ಸಾಗ್ತಾ ಇದೆ. ಇವತ್ತು ಟೂ ವೀಲರ್ ಓಡಿಸ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ, ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಅಂದರೆ ಅವ್ರು ಅಷ್ಟು ಆ್ಯಕ್ಟಿವ್ ಆಗಿರಬೇಕು ಅಂದರೆ ಕಾರಣ ಏನು ಅಂದರೆ, ಅವರನ್ನು ಒಳ್ಳೆಯವರು ಅಂತ ಹೇಳ್ಕೊಂಡಿರೋರು ಅವ್ರಿಗೆ ಎಷ್ಟೋ ಜನ ಆಶೀರ್ವಾದ ಮಾಡಿರ್ತಾರೆ ಅವ್ರಿಗೆ. ಅದೇ ಇವತ್ತು ಅವ್ರಿಗೆ ಆರೋಗ್ಯ ಭಾಗ್ಯ ಆಗಿ ಇವತ್ತು ನಡ್ಕೊಂಡು ಟೂ ವೀಲರ್ ಓಡಿಸ್ಕೊಂಡು ಇದೆ. ಮೊನ್ನೆ ನಾನೊಂದು 2 ತಿಂಗಳಿಂದ ನಮ್ಮ ಊರಲ್ಲಿದ್ದೆ, ನನ್ನ ನೋಡೋಕ್ಕೆ ಅಂತ ನಮ್ಮ ಊರಿಗೆ ಬಂದಿದ್ರು ಅವರು. ನಮ್ಮ ಊರಿಗೆ ಬಂದರು, ನಮ್ಮ ಇಸ್ಕೂಲ್ ಬಂದು ಅದೇ ಇಸ್ಕೂಲ್ ಮುಂದೆ ಅದೇ ರಚ್ಚೆ ಕೆಳಗಡೆ ಅಲ್ಲೇ ಕೂತ್ಕೊಂಡು ಕೆಲವು ಹಳೆಯದೆಲ್ಲ ಜ್ಞಾಪಕಗಳೆಲ್ಲ ಮಾಡ್ತೀವಿ. ಯಾರ್ಯಾರು ಓದಲ್ವೋ ಅವ್ರಿಗೆಲ್ಲ ಬಂದ್ಬಿಟ್ಟು ಈ ಇದ್ದಲ್ ಪುಡಿ ಎತ್ಕೊಂಡು ನಾಮ ಇಟ್ಬಿಟ್ಟು ಕುಂಡಿಸ್ತಾ ಇದ್ವಿ ರಚ್ಚೆ ಮೇಲೆ. ಅಂದರೆ ಎಲ್ಲ ನೋಡಬೇಕು ಊರಲ್ಲಿ ಹೋಗೋರು ಬರೋರು ಅಂತ. ಅಂದರೆ ಆ ಟೈಮಲ್ಲಿ ಹಂಗಿತ್ತು ಮಾಸ್ಟರ್, ಅದೆಲ್ಲ ನೆನೆಸ್ಕೊಂಡು ಮಾಡ್ತಾಯಿದ್ವಿ. ಅದರಿಂದ ಶಿಕ್ಷಕರಂದರೆ ನಿಮ್ಮಿಂದ ಕಲಿಯುವಂಥದ್ದು ಒಂದಲ್ಲ, ಸಾವಿರಾರು ಕಲಿತೀವಿ ನಿಮ್ಮಿಂದ, ಸಾವಿರಾರು ಕಲಿಯುವಂಥದ್ದು ನಿಮ್ಮಿಂದಾನೇ ಇರೋದು. ಯಾಕಂದರೆ ಏನು ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಇವಾಗ ನಮ್ಮ SP ಅವರು ಹೇಳಿದರು, DC ಅವರು ಹೇಳಿದರು, ಆಮೇಲೆ ನಮ್ಮ ಜಿಲ್ಲಾ ಪಂಚಾಯತಿ CO ಹೇಳಿದ್ರು, ಶಿಲ್ಪಿಗೆ ಕಲ್ಲು ಕೊಟ್ಟರೆ ನೀವು ಕೆತ್ತನೆ ಮಾಡ್ತೀರಾ, ಆ ಕೆತ್ತನೆ ಮಾಡಿ ಆಚೆ ಕೊಡ್ತೀರಾ ಅಂತ. ಅದಕ್ಕಂತೂ ಇಂಪಾರ್ಟೆಂಟು ಅಂದರೆ ಒಂದು ಹುಡುಗನ ನಿಮಗೆ ಕೊಟ್ಟರೆ, ಆ ಹುಡುಗನ ತಂದೆ ತಾಯಿ ಜನ್ಮ ಕೊಟ್ಟು ನಿಮಗೆ ಕೊಟ್ಟರೆ, ಆ ಹುಡುಗನ ಹೃದಯವನ್ನು ಕೆತ್ತನೆ ಮಾಡಿ ಕಣ್ಣಿಗೆ ಕಾಣಿಸದೇ ಇರುವಂಥ ಜಾಗದಲ್ಲಿರುವಂಥ ಹೃದಯವನ್ನು ಕೆತ್ತನೆ ಮಾಡಿ ಆಚೆ ಕಳಿಸಿ ಅವನು ಒಳ್ಳೆ ವಿದ್ಯಾವಂತನಾಗಿ, ಒಳ್ಳೆ ಬುದ್ಧಿವಂತನಾಗಿ ನಿಮ್ಮ ಮುಂದೆ ಇಲ್ಲಿ ಇಂಥ ಸ್ಟೇಜ್ ಮೇಲೆ ಕೂತ್ಕೊಳ್ಳುವಂಥ ಜಾಗದಲ್ಲಿ ಕೂತುವಂಥ ಅವಕಾಶ ಮಾಡಿಕೊಡ್ತೀರಲ್ಲ, ಅದೇ ಈ ಟೀಚರ್ಸನ್ನ ಗುಣ ಅನ್ನೋದು. ಟೀಚರ್ಸಲ್ಲಿರುವಂಥ ಒಂದು ಒಳ್ಳೆಯದು, ಟೀಚರ್ಸನ್ನ ತಲೆ ಅನ್ನೋದು ಅದೇ ನಿಮ್ಮ ತಲೆ ಅನ್ನೋದು. ನಿಮ್ಮ ತಲೆಯಲ್ಲಿ ಸಾವಿರಾರು ಮಕ್ಕಳು ನೋಡ್ತೀರಾ, ಆದರೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಒಬ್ಬರು ಒಳ್ಳೆಯವನಿರ್ತಾನೆ, ಒಬ್ಬರು ಕೆಟ್ಟವನಿರ್ತಾನೆ, ಇನ್ನೊಬ್ರು ಇನ್ನೊಂದು ಥರ ಇರ್ತಾರೆ, ಇನ್ನೊಬ್ಬೊಂದು ಥರ ಇರ್ತಾರೆ. ಆದರೆ ಸಾವಿರಾರು ಜನ ನೀವು ಓಡಿ ನೋಡ್ತಾ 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 ಯಾರ್ಯಾರಿಗೆ ಯಾವ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡಬೇಕು, ಯಾವ ರೀತಿಯಲ್ಲಿ ಅವ್ರನ್ನ ತಿದ್ದಬೇಕು ಅನ್ನೋದನ್ನು ಈಸಿಯಾಗಿ ಕಂಡುಹಿಡಿಯುವಂಥ ಜಾಗ ಯಾವುದಾದ್ರೂ ಒಂದಿದ್ರೆ ಅದು ಶಾಲೆ ಮಾತ್ರ. ಆ ಜಾಗ ಇರೋದು, ಬೇರೆ ಶಾಲೆ ಯಾವುದೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೋದಕ್ಕಿಂತ ಆ ಶಾಲೆಯ ಗುರುಗಳಿಗೆ ಹೋಗಿ ನಮಸ್ಕಾರ ಹಾಕ್ಬಿಟ್ರೆ ಅದಷ್ಟು ಪುಣ್ಯವಾದಂಥ ಕೆಲಸ ಯಾವುದಿಲ್ಲ, ಅಷ್ಟು ಪುಣ್ಯವಾದಂಥ ಕೆಲಸ ಇದು.
ನಮ್ಮೆಲ್ಲರ ಶಿಕ್ಷಕ ಗುರುಗಳು ಭಾರತ ರತ್ನ ಡಾಕ್ಟರ್ ರಾಧಾಕೃಷ್ಣರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸ.
ನಮ್ಮ ಗುರುಗಳನ್ನ ಹೋಗ್ತೀವಿ, ಮೀಟ್ ಮಾಡ್ತೀವಿ, ಅವ್ರಿಗೆ ಮಾತಾಡ್ತೀವಿ, ಅವ್ರಿಗೆ ನಮಸ್ಕಾರ ಹಾಕಿ ಅವ್ರ ಆಶೀರ್ವಾದ ತಗೊಂಡು ಬರೋದು. ಇನ್ನೊಂದು ಸ್ಪೆಷಲ್ ಏನಂದರೆ, ಇವಾಗ ನಾನು ಹೇಳ್ದಲ್ಲ ನಮ್ಮ ಗುರುಗಳು BT ಕೃಷ್ಣಪ್ಪನ ಅಂತ, ಆತನ ಹತ್ರ ಎಷ್ಟು ಜನ ಓದಿದಾರೋ ಇದೆಲ್ಲ ಇದು ಇರ್ಬೇಕು, ಇದೆಲ್ಲ ಇದಾಗಬೇಕು, ಇದೆಲ್ಲ ಎಲ್ಲರೂ ಶ್ರೀಮಂತರು, ಯಾವೊಬ್ಬನು ಬಡವನಿಲ್ಲ ಅವ್ರ ಹತ್ರ ಓದಿರೋರು. ಅವ್ರ ಪಾಪ ಅಲ್ಲೇ ಇದ್ದಾರೆ ಇನ್ನು, ಅದೇ ಜಮೀನು, ಅದೇ ತೆಂಗಿನ ತೋಟ, ಅದೇ ಬೋರು, ಅದೇ ಬಾವಿ, ಅದೇ ಹಳೆ ಮನೆ. ಆ ಗುರುಗಳು ಅಲ್ಲೇ ಇದ್ದಾರೆ. ಆದರೆ ಆತನ ಜೊತೆ ಆತನ ವಿದ್ಯಾಭ್ಯಾಸ ಕೊಟ್ಟಿರುವಂಥ ಪ್ರತಿಯೊಬ್ಬ, ಅಂದರೆ 99% ಅಲ್ಲ, 100%. 1 ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, 2 ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, 5 ಕೋಟಿ ಕಾರಲ್ಲಿ ಬರ್ತಾನೆ, ದಿಲ್ದಾರಾಗಿ ಬರ್ತಾನೆ. ಇನ್ನು ಹೆಲಿಕಾಪ್ಟ್ರಲ್ಲಿ ಯಾರೂ ಬಂದಿಲ್ಲ, ಅವರು ಹೆಲಿಕಾಪ್ಟರ್ ತೊಗೊಳ್ಳೋ ರೇಂಜಲ್ಲಿ ಇದ್ದಾರೆ, ಅದು ಯಾರೂ ಬಂದಿಲ್ಲ. ಅಂದರೆ ಆ BT Krishnappa ಗುರುಗಳು ಕೊಟ್ಟಿರುವಂಥ ಒಂದು ಆಶೀರ್ವಾದ, ಅವರು ಕಳಿಸಿರುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ಆ ಮಟ್ಟಕ್ಕೆ ಹೋಗಿದೆ. ಆದರೆ ಇನ್ನೂ ಒಂದು ಸ್ಪೆಷಲ್ ಇದೆ. BT Krishnappa ಸಾಹೇಬ್ರ ಹತ್ರ ಓದಿರುವಂಥವ್ರು ನಮ್ಮ ಮೂರು ಊರವರು 90% ಯಾರೂ ಕುಡಿಯೋದಿಲ್ಲ. ಡ್ರಿಂಕ್ಸು, ಸಿಗರೇಟು ಇಂಥ ಹ್ಯಾಬಿಟ್ಸ್ ಯಾರಿಗೂ ಇಲ್ಲ, 90% ಯಾರಿಗೂ ಇಲ್ಲ. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು, ಕೊತ್ತೂರು, ರಾಮಾಪುರ, ಮರೇರ್ ಅಂತ ಈ ಮೂರು ಊರಲ್ಲಿ 90% ಕುಡಿಯೋರೇ ಇಲ್ಲ. ಯಾರೋ ಹಳಬ್ರು ಯಾರನ್ನ ಸ್ವಲ್ಪ ಕುಡಿತಾರೆ, ಯಾರೋ ಒಬ್ಬನೋ ಇಬ್ಬನೋ ಮಿಸ್ಸಿಂಗ್ ಆಗಿರ್ಬೋದು ಅಷ್ಟೇ. ಅದರ ನಂತರ ಓದಿರೋರು ಎಲ್ಲ ಬುದ್ಧಿವಂತರಾಗಿದ್ದಾರೆ. ಎಲ್ಲ ಅವ್ರ ಮಕ್ಕಳನ್ನ ಅವ್ರನ್ನ ಯಾವ ರೀತಿಯಲ್ಲಿ ಓದಿಸ್ಬೇಕು ಆ ರೀತಿಯಲ್ಲಿ ಓದಿಸ್ಕೊಂಡು ಆ ರೀತಿ ಒಂದು ಸಿಸ್ಟಮ್ ಆಗಿ ನಮಗೆಲ್ಲ ಬುದ್ಧಿವಾದ ತಿಳಿಸ್ಕೊಟ್ಟಿದ್ದಾರೆ ಅವರು. ಮೊನ್ನೆ ಒಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಸ್ಪೆಷಲ್ ಫಂಡ್ ಅಂತ ಒಂದು 50-50 ಕೋಟಿ ಕೊಟ್ಟರು. ಅದರಲ್ಲಿ ರೋಡ್ಸ್ಗೆ ಒಂದು 15 ಕೋಟಿ, ಆಮೇಲೆ ಇನ್ನೊಂದು ರೋಡ್ಸ್ಗೆ ಒಂದು 20 ಕೋಟಿ, ಆಮೇಲೆ MLA discretion ಎಷ್ಟು ಯಾವುದಕ್ಕನ್ನ ಕೊಟ್ಕೋಬೋದು, ಏನಕ್ಕನ್ನ ಕೊಡ್ಬೋದು ಅಂತೇಳಿ 12.5 ಕೋಟಿ ಕೊಟ್ಟಿದ್ದರು ನಮಗೆ. 12.5 ಕೋಟಿ ನಾವು ನೀನು ಯಾವುದಕ್ಕನ್ನ ಕೊಡ್ಬೋದು ಅಂತ ನನಗೆ ಕೊಟ್ಟಿದ್ದರು. ಆ ಇದರಲ್ಲಿ ಕೆಲವೊಂದು ದೇವಸ್ಥಾನಗಳು, ನಮ್ಮ ಕೋಲಾರಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಮೇಲೆ ನಮ್ಮ ಕಟಾರಿ ಗಂಗಮ್ಮನ ದೇವಸ್ಥಾನ, ಈ ಥರ ಒಳ್ಳೆ ಒಳ್ಳೆ ಹಳೆ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನಗಳು. ಆಮೇಲೆ ದೇವಸ್ಥಾನಗಳು ಈಕ್ವಲ್ ಆಗಿ ಇದು ಒಂದೇ ಅಲ್ವಾ, ಗುರುಭವನ ಅನ್ನೋದು ಅದೇ ಅಲ್ವಾ? ಅದಕ್ಕೆ ಜೊತೆ ಅದಕ್ಕೆಲ್ಲ ಬಂದ್ಬಿಟ್ಟು 5 ಲಕ್ಷ 10 ಲಕ್ಷ ಅಷ್ಟೇ ಕೊಟ್ಟಿರೋದು ಅವರಿಗೆಲ್ಲ, ಆ ದೇವಸ್ಥಾನಕ್ಕೆ. ಅದಕ್ಕೆಲ್ಲ ಗುರುಭವನಕ್ಕೆ 2.5 ಕೋಟಿಯನ್ನು ಕೊಟ್ಟಿದ್ವಿ. ಇನ್ನೊಂದು ವಾರ 10 ದಿವಸದಲ್ಲಿ ಅಪ್ರೂವಲ್ ಬರುತ್ತೆ, ಕೆಲಸನೂ ಸ್ಟಾರ್ಟ್ ಮಾಡ್ತೀವಿ. 2.5 ಕೋಟಿ ನಿಮ್ಗೆ ಬಂದಾಗ ಆ 2.5 ಕೋಟಿ ಆರ್ಡರ್ ಕಾಪಿ ನಿಮ್ಮ ಕೈ ಕೊಡ್ತೀವಿ, ಅಧ್ಯಕ್ಷರ ಕೈ ಕೊಡ್ತೀವಿ. ಕೊಟ್ಟಾಗ ಟೀಚರ್ಸ್ ನೀವೆಲ್ಲರೂ ನಿಮ್ಮ ಸ್ಯಾಲ್ರಿನಲ್ಲಿ ಒಂದು ದಿವಸದ್ದು 2 ದಿವಸದ್ದು ಕೊಡಿ, ನೌಕರ ಸಂಘದಿಂದನೂ ಕೊಡಿ, ಎಲ್ಲವನ್ನೂ ಕೊಡಿ. ನಮ್ಮ MLCಗಳು ಎಲ್ಲ MLCಗಳು ಕೊಡಲಿ, ಎಲ್ಲರೂ ಕೊಡಲಿ. ಲಾಸ್ಟಲ್ಲಿ ಏನು ಶಾರ್ಟೇಜ್ ಆಗುತ್ತೋ ಆ ಶಾರ್ಟೇಜನ್ನು ನನ್ನ ಕೈಯಿಂದ ನಾನು ಹಾಕಿ ಮಾಡಿಬಿಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ. ಲಾಸ್ಟಲ್ಲಿ ಶಾರ್ಟೇಜ್ ಯಾಕಂದರೆ ಇಲ್ಲರಿಗೂ ಬರೋರ್ಗು ಇಲ್ಲಿಗೆ ಬಂದಾಗ ನಾನು ಇರ್ತೀನಿ, ತೊಂದರೆ ಇರಲ್ಲ, ನಾನು ಕಾಯ್ಕೊಳ್ತೀನಿ. ಅವಾಗ ನಾನು ಅದನ್ನು ಕಾದು ಕಂಪ್ಲೀಟ್ ಮಾಡೋಣ. ಅದೇ ಥರ ಗುರುಭವನಕ್ಕೆ ಯಾವತ್ತು ಕಂಪ್ಲೀಟ್ ಆಗಬೇಕು ಅಂತಿದೆಯೋ ಆ ಗುರುಗಳೆಲ್ಲ ಸೇರಿ ಯಾವತ್ತು ಆಗಬೇಕು ಅಂತ ನೀವು ತೀರ್ಮಾನ ಮಾಡ್ಕೊಂಡಿದ್ದೀರೋ ಆ ದೇವರು ಈ ವರ್ಷನೋ ನೆಕ್ಸ್ಟ್ ವರ್ಷನೋ 27ರ ಒಳಗಡೆ ಕಂಪ್ಲೀಟ್ ಆಗಿ ಅದರಲ್ಲಿ ಮಾಡಬೇಕು ಅಂತ ದೇವರ ಆಶೀರ್ವಾದ ಇದೆ, ಗುರುಗಳ ಆಶೀರ್ವಾದ ಇರುತ್ತೆ. ಅದಕ್ಕೆ ಇಷ್ಟವರೆಗೂ ಲೇಟಾಗಿ ಬಂದಿರೋದು. ಲೇಟಾಗಿ ಬಂದಿದ್ದು ಏನೋ ಒಂದು ಡಿಫ್ರೆಂಟಾಗಿ ಏನಾದರೂ ಅದರಲ್ಲಿ ಒಂದು ಒಳ್ಳೆತನದ ಬರುತ್ತೆ, ಅದರಿಂದನೇ ಲೇಟಾಗಿರೋದು. ಲೇಟಾಗಿದ್ದರೂ ಏನು ತೊಂದರೆ ಇಲ್ಲ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತು ಇನ್ನೂ ಒಂದ್ಸಲಿ ತಮ್ಮೆಲ್ಲ ಗುರುಗಳಿಗೂ ನಾನು ಹೊಂದಿಸುತ್ತಾ ನಿಮ್ಮೆಲ್ಲ ಎಲ್ಲ ಗುರುಗಳಿಗೂ ಇವತ್ತು ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ನಿಮ್ಗೆಲ್ಲರದ್ದು ಒಳ್ಳೆಯದಾಗಲಿ, ನಿಮ್ಗೆ ಯಾವತ್ತೂ ನಿಮ್ಮ ಸಹಕಾರ ನಿಮಗೆ ಬೆಂಬಲವಾಗಿ ನಾವಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಸರ್ವೇಪಲ್ಲಿ ರಾಧಾಕೃಷ್ಣ ಸಾಹೇಬರು ಅವರ ಭಾರತ ರತ್ನ, ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇದ್ದು ಅವರು ಮಾಡಿರುವಂಥ ಕೆಲಸಗಳಲ್ಲಿ ನಾವು ಒಂದು 90% ಮಾಡೋಣ ಅಂತ ಹೇಳ್ತಾ ಮಾಧ್ಯಮ ಪತ್ರಕರ್ತರು ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.